ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಎಲ್ಲರಿಗೂ ಒಂದು ಕೆಲವೊಂದು ಆಸೆಗಳಿರುತ್ತೆ. ಏನಪ್ಪ ಅಂದರೆ, ನಾವು ಆಸೆಗಳು ಅಂತ ಹೇಳಲ್ಲ, ಕೆಲವೊಬ್ಬರಿಗೆ ತಿಳ್ಕೊಳ್ಳುವಂಥ ಒಂದು ಕುತೂಹಲ ಇರುತ್ತೆ. ನಾನು ಹಿಂದಿನ ಜನ್ಮದಲ್ಲಿ ಏನಾಗಿದ್ದೆ, ಹಿಂದಿನ ಜನ್ಮದಲ್ಲಿ ನಾನು ಏನೇನೋ ಒಳ್ಳೆ ಕೆಲಸಗಳನ್ನ ಮಾಡಿದ್ದೀನಿ, ಏನೇನು ಕೆಟ್ಟ ಕೆಲಸಗಳನ್ನ ಮಾಡಿದ್ದೆ, ಇವೆಲ್ಲವನ್ನು ತಿಳ್ಕೊಳ್ಳುವಂಥ ಒಂದು ಇಚ್ಛೆ ಇರುತ್ತೆ, ಕುತೂಹಲ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಕಾರಣದಿಂದಾಗಿ ಇವತ್ತಿನ ಈ ಒಂದು ವಿಡಿಯೋ ವಿಡಿಯೋದಲ್ಲಿ ನಾನು ಏನಾಗಿದ್ದರೆ ಅಥವಾ ಯಾವೊಂದು ಒಳ್ಳೆ ಕೆಲಸಗಳನ್ನ ಮಾಡಿದರೆ, ಯಾವೊಂದು ಕೆಟ್ಟ ಕೆಲಸಗಳನ್ನ ಮಾಡಿದರೆ, ಹಾಗೆ ಅದರಿಂದ ನಿಮಗೆ ಈ ಒಂದು ಜನ್ಮದಲ್ಲಿ ಏನೇನು ಲಾಭಗಳು ಸಿಗುತ್ತೆ ಅಥವಾ ಏನೇನೋ ನಿಮಗೆ ಕೆಟ್ಟ ಫಲಗಳು, ಅಂದರೆ ನೀವು ಹಿಂದಿನ ಜನ್ಮದಲ್ಲಿ ಕೆಲವೊಂದು ಪಾಪಗಳನ್ನ ಮಾಡಿರ್ತೀರಾ, ಅದರಿಂದ ನಿಮಗೆ ಏನೇನು ಕೆಟ್ಟ ಫಲಗಳು ಈ ಒಂದು ಜನ್ಮದಲ್ಲಿ ನೀವು ಅನುಭವಿಸ್ಬೇಕಾಗತ್ತೆ ಅನ್ನೋದನ್ನ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗೆಯೇ ವಿಡಿಯೋ ನೋಡೋಕ್ಕಿಂತ ಮುಂಚೆ ಮೊದಲೇ ಮೊದಲೇ ಹೇಳ್ತಿದ್ದೀನಿ, ಇದು ಕಂಪ್ಲೀಟ್ಲಿ ಒಂಥರ ನಿಮಗೆ ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಅಂತಲೇ ಹೇಳ್ತೀನಿ. ಯಾಕಂದರೆ ಕಮ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ ಯಾವ ಈ ಒಂದು ವಿಷಯದಲ್ಲಿ. ಯಾಕಂದರೆ ಬೇರೆ ಒಂದು ವಿಷಯದಲ್ಲಾದರೆ ನಾನು ಹಿಂದಿನ ವೀಡಿಯೋಗಳಲ್ಲೂ ಕೂಡ ಮಾಡಿದ್ದೀನಿ ಇಂಥ ಬೇರೆ ರಿಲೇಟೆಡ್ಡು. ಅಂದರೆ ಈ ಒಂದು ಜನ್ಮದ ಬಗ್ಗೆ ನಾನು ಕ ಏನಾದರೂ ಹೇಳ್ಬೋದು, ಬಟ್ ಆದರೆ ಹಿಂದಿನ ಜನ್ಮ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಇದು ಕರೆಕ್ಟಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಒಂದು ಕಾರಣದಿಂದಾಗಿ ಮೊದಲೇ ಹೇಳ್ತಿದ್ದೀನಿ, ಇದು ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಅಥವಾ ನಿಮ್ಮ ಕ್ಯೂರಿಯಾಸಿಟಿ ಇರುತ್ತೆ, ತುಂಬ ಜನಕ್ಕೆ ಕುತೂಹಲ ಇರುತ್ತೆ. ಈ ಒಂದು ಕಾರಣದಿಂದಾಗಿ ಈ ಒಂದು ವಿಡಿಯೋನ ನೀವು ನೋಡಬೇಕಾಗತ್ತೆ. ಹಾಗೆ ಸಾಕಷ್ಟು ಜನಕ್ಕೆ ಈ ಒಂದು ವಿಡಿಯೋದಿಂದ ಒಂದು ಒಳ್ಳೆಯ ಮಾಹಿತಿ ಅನ್ನೋದು ಸಿಗ್ಬೋದು. ಯಾಕಂದರೆ ನಾನು ಈ ಒಂದು ಜನ್ಮದಲ್ಲಿ ಅದರಿಂದ ಏನೇನೋ ಪ್ರಾಬ್ಲಮ್ಗಳು ಆಗುತ್ತೆ ಅಂತಲೂ ಹೇಳ್ತೀನಿ, ಅದು ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗಲೂಬಹುದು. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಹರ ಹರ ಮಹಾದೇವ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಈ ಒಂದು ಎರಡು ಬಾಗಿಲಲ್ಲಿ ನೀವು ಯಾವೊಂದು ದ್ವಾರವನ್ನು ಪಿಕ್ ಮಾಡಿದ್ರೆ, ಅಂದರೆ ಒನ್ ಅಂತ ಇದೆ, ಅಂದರೆ ಮೊದಲನೇದಾಗಿರೋದು ನಂಬರ್ ಒನ್ ಅಂತ ನೀವು ಹಾಕೊಬೋದು, ಎರಡನೇದಾಗಿರೋದು ನಂಬರ್ ಎರಡು ಅಂತ ಹಾಕೊಬೋದು. ಇನ್ನು ಈ ಎರಡು ದ್ವಾರದಲ್ಲಿ ನೀವು ಒಂದು ಬಾಗಿಲನ್ನು ನೀವು ಆರಿಸ್ಬೇಕಾಗತ್ತೆ. ಯಾವ ರೀತಿ ಅಂದರೆ, ನೀವು ಕಣ್ಣು ಮುಚ್ಕೊಂಡು ಒಂದು ನಿಮಿಷ ಸೈಲೆಂಟಾಗಿ ನೀವು ಧ್ಯಾನವನ್ನು ಮಾಡ್ಕೊಳ್ಳಿ. ಧ್ಯಾನವನ್ನು ಮಾಡಿಕೊಂಡು ಈ ಒಂದು ಪಿಕ್ಚರನ್ನು ಒಂದು ಎರಡು ಸತಿ ನೋಡಿ, ಅಂದರೆ ಕಣ್ಣು ಬಿಟ್ಕೊಂಡು ಎರಡು ಸತಿ ನೋಡಿ ಮತ್ತೆ ಧ್ಯಾನವನ್ನು ಮಾಡಿ. ಆಗ ನಿಮಗೆ ಹೆಚ್ಚಿನದಾಗಿ ತುಂಬ ಆಕರ್ಷಿತವಾಗಿ ಯಾವೊಂದು ಬಾಗಿಲು ನಿಮಗೆ ಕಾಣುತ್ತೆ ಅಥವಾ ಇದನ್ನು ತುಂಬ ಸತಿ ನೋಡಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಂಥ ಒಂದು ಬಾಗಿಲಿರುತ್ತೆ ಎರಡರಲ್ಲಿ, ಇದನ್ನೇ ನೋಡ್ತಿರೋಣ ಅಂತ ಅನಿಸಿರುತ್ತೆ. ಅಂಥ ಒಂದು ಬಾಗಿಲನ್ನು ನೀವು ಇಲ್ಲಿ ಚೂಸ್ ಮಾಡಬೇಕು. ನೀವು ಅಂದ್ಕೊಂಡು ನೀವು ನೋಡೋಕ್ಕೆ ಯಾವ್ದು ಚೆನ್ನಾಗಿದೆ ಅದನ್ನು ನೋಡಿ ಚೂಸ್ ಮಾಡುವಂಥ ಒಂದು ಅವಶ್ಯಕತೆ ಇಲ್ಲ. ಯಾವುದು ನಿಮಗೆ ಹೆಚ್ಚಿನದಾಗಿ ನಿಮಗೆ ಅಟ್ರಾಕ್ಟಿವ್ ಆಗಿ ಕಾಣುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಅದರ ಮೂಲಕ ನಾನು ನಿಮಗೆ ಹಿಂದಿನ ಜನ್ಮದ ಒಂದು ರಹಸ್ಯಗಳನ್ನ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ನೀವು ಇಲ್ಲಿವರೆಗೂ ನೋಡ್ತಿದ್ದೀರಾ ಅಂದರೆ ನೀವು ಆಲ್ಮೋಸ್ಟ್ ಪಿಕ್ ಮಾಡಿರ್ತೀರ. ಇದರಲ್ಲಿ ಈ ಎರಡರಲ್ಲಿ ಒಂದು ಬಾಗಿಲ ಬಾಗಿಲನ್ನು ನೀವು ಪಿಕ್ ಮಾಡಿರ್ತೀರ. ಇದರಲ್ಲಿ ವಿಶೇಷವಾಗಿ ನೀವು ಮೊದಲನೇದಾಗಿ ಇರುವಂಥ ಒಂದು ದ್ವಾರವನ್ನು ಅಥವಾ ಬಾಗಿಲನ್ನು ನೀವು ಪಿಕ್ ಮಾಡಿದರೆ, ಇವರು ಹಿಂದಿನ ಜನ್ಮದಲ್ಲಿ ಒಂದು ಸಮುದಾಯದ ಒಂದು ಅಧ್ಯಕ್ಷರಾಗಿ ಇರ್ಬೋದು ಅಥವಾ ಒಂದು ರಾಜ ರಾಣಿ ಆಗಿರ್ಬೋದು, ರಾಜ ಅಥವಾ ರಾಣಿ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ರಾಜಕಾರಣಿ ಕೂಡ ಇವರು ಆಗಿರ್ಬೋದು. ಇದಲ್ಲದೆ ಇವರು ತಮ್ಮ ಒಂದು ಹೋದ ಜನ್ಮದಲ್ಲಿ ಯಾವುದಾದ್ರೂ ಒಂದು ದೊಡ್ಡ ಒಂದು ಪಾಪವನ್ನು ಮಾಡಿರ್ತಾರೆ ಅಥವಾ ಒಂದು ದೊಡ್ಡ ಒಂದು ಅಪರಾಧವನ್ನು ಮಾಡಿರ್ತಾರೆ. ಆ ಒಂದು ಅಪರಾಧ ಅಥವಾ ಆ ಒಂದು ಪಾಪದಿಂದ ಈ ಜನ್ಮದಲ್ಲೂ ಕೂಡ ಅವರು ಸ್ವಲ್ಪ ಮಟ್ಟಿಗಾದರೂ ಅದರ ಒಂದು ಕೆಟ್ಟ ಒಂದು ಫಲಿತಾಂಶ ಅಥವಾ ಫಲಗಳನ್ನ ಇವರು ಈ ಒಂದು ಜನ್ಮದಲ್ಲೂ ಕೂಡ ಕೆಲವೊಂದು ವಿಷಯದಲ್ಲಿ ಇವರು ಅನುಭವಿಸ್ತಿರ್ತಾರೆ ಅಂತಲೇ ಹೇಳ್ಬೋದು. ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವರು ತಮ್ಮ ಹಳೆಯ ಜನ್ಮದಲ್ಲಿ ಅಂದರೆ ಹಿಂದಿನ ಜನ್ಮದಲ್ಲಿ ಪ್ರೀತಿ ವಿಷಯದಲ್ಲಿ ತುಂಬ ಮೋಸ ಹೋಗಿರ್ತಾರೆ. ಅಂದರೆ ಯಾರನ್ನೋ ತುಂಬ ನಂಬ್ಕೊಂಡಿರ್ತಾರೆ, ಯಾರನ್ನೋ ತುಂಬ ಇಷ್ಟಪಟ್ಟಿರ್ತಾರೆ, ಅವರಿಂದ ಇವರು ಮೋಸ ಹೋಗಿರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಆ ಒಂದು ಕಾರಣದಿಂದ ಏನಾಗುತ್ತೆ ಅಂದರೆ, ಈ ಒಂದು ಜನ್ಮದಲ್ಲಿ ನಿಮಗೆ ಪ್ರೀತಿ ವಿಷಯದಲ್ಲಿ ನಿಮಗೆ ಮೋಸ ಅನ್ನೋದು ಆಗೋದಿಲ್ಲ. ಅಂದರೆ ಮೋಸ ಅನ್ನೋದು ಆದರೂ ಕೂಡ ಫೈನಲಿ ನಿಮಗೇನು ಲೈಫ್ ಪಾರ್ಟ್ನರ್ ಅನ್ನೋದು ಸಿಗ್ತಾರೆ, ಅವರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಫಲಗಳು ಸಿಗುತ್ತೆ. ಹಾಗೆ ಸಾಕಷ್ಟು ನಿಮ್ಮ ಜೀವನದಲ್ಲಿ ಅವರು ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮ್ಮ ಜೊತೆಗೆ ಇಟ್ಕೊಂಡು ಅವರು ನಿಮಗೆ ಸಾಥ್ ಕೊಡ್ತಾರೆ ಅಂತ ಒಂದು ಲೈಫ್ ಪಾರ್ಟ್ನರ್ ಅನ್ನೋರು ನಿಮಗೆ ಸಿಗ್ತಾರೆ ಅಂತ ಹೇಳ್ಬೋದು. ಅಂತ ಒಂದು ಒಳ್ಳೆಯ ಯೋಗ ಇದೆ ನಿಮಗೆ. ಪ್ರೀತಿ ವಿಷಯದಲ್ಲಿ ನಿಮಗೆ ಸಾಕಷ್ಟು ಒಳ್ಳೆಯ ಫಲಗಳಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಈ ಒಂದು ಜನ್ಮದಲ್ಲಿ ನಿಮಗೆ ಈ ಒಂದು ಹಿಂದಿನ ಜನ್ಮದಲ್ಲಿ ನಿಮಗೆ ಅಣ್ಣ ಅಥವಾ ಅಕ್ಕ ಅಥವಾ ತಮ್ಮ ಅಥವಾ ತಂಗಿ ಅಂದರೆ ಸಹೋದರರು ಸಹೋದರಿ ಸಹೋದರಿಯರು ಅವರು ಕೂಡ ನಿಮಗೆ ಇರ್ತಾರೆ ಅಂತ ಹೇಳ್ಬೋದು. ಅವರು ನಿಮ್ಮಿಂದ ಸಾಕಷ್ಟು ಕಷ್ಟವನ್ನು ಅನುಭವಿಸಿರ್ತಾರೆ. ಯಾವೊಂದು ವಿಷಯದಲ್ಲಿ ಅಂತ ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ, ಆದರೆ ಕೆಲವೊಂದು ವಿಷಯದಲ್ಲಿ ನಿಮ್ಮಿಂದ ಅವರು ಕಷ್ಟವನ್ನು ಅನುಭವಿಸಿರ್ತಾರೆ. ಅದರಿಂದ ಕೂಡ ನಿಮಗೆ ಸ್ವಲ್ಪ ಸ್ವಲ್ಪ ತೊಂದರೆಗಳು ನಿಮಗೆ ಈ ಒಂದು ಜನ್ಮದಲ್ಲಿ ನೀವು ನಿಮ್ಮ ಒಂದು ಸಹೋದರ ಅಥವಾ ಸಹೋದರಿಯರ ಒಂದು ಜೊತೆಗೆ ನೀವು ಸ್ವಲ್ಪ ಏನಾದ್ರು ಪ್ರಾಬ್ಲಮ್ಗಳು ಅಥವಾ ಚಿಕ್ಕ ಸಣ್ಣ ಪುಟ್ಟ ಜಗಳಗಳು ಅನ್ನೋದು ಇರಬಹುದು ಅಂತ ಹೇಳಲಾಗ್ತದೆ. ಇನ್ನೊಂದು ಏನು ಕಂಡು ಬರ್ತಿದೆ ಅಂದರೆ, ವಿಶೇಷವಾಗಿ ಇವರು ಹಿಂದಿನ ಜನ್ಮದಲ್ಲಿ ಈ ಒಂದು ಮಾಟ ಮಂತ್ರ ಹೆಚ್ಚಿನದಾಗಿ ಮಾಡುವಂಥವರಾಗಿರ್ಬೋದು ಅಥವಾ ಮಾಡಿಸುವಂಥವರಾಗಿರ್ಬೋದು. ಅಂದರೆ ನೀವು ಮಾಟ ಮಂತ್ರ ಗೊತ್ತಿರೋರು ಕೂಡ ಆಗಿದ್ರಿ ಅನಿಸುತ್ತೆ, ಅಥವಾ ನೀವು ಮಾಟ ಮಂತ್ರವನ್ನು ನಿಮ್ಮ ಒಂದು ರಿಲೇಟಿವ್ಸ್ಗಾಗಲಿ ಅಥವಾ ನಿಮಗೆ ಆಗದೇ ಇರುವಂಥ ಒಂದು ವ್ಯಕ್ತಿಗಳಿಗಾಗಲಿ ನೀವು ಮಾಡಿಸಿರುವಂಥ ಒಂದು ಉದಾಹರಣೆಗಳು ಅಥವಾ ಮಾಡಿಸಿರುವಂಥ ಒಂದು ಆ ಘಟನೆಗಳು ಇದರಲ್ಲಿ ಕಾಣ್ತಿದೆ ಅಂತ ಹೇಳ್ಬೋದು. ಆದರೆ ಇದರಿಂದ ನಿಮಗೆ ಈ ಜನ್ಮದಲ್ಲಿ ಅಷ್ಟೊಂದೇನೋ ತೊಂದರೆ ಆಗೋದಿಲ್ಲ. ಕೆಲವೊಂದು ಸಿಚುವೇಷನಲ್ಲಿ ನಿಮಗೂ ಕೂಡ ಈ ರೀತಿಯಾದ ಒಂದು ಅನುಭವಗಳಾಗಿರ್ಬೋದು, ಆದರೆ ಅಷ್ಟೊಂದು ಕೆಟ್ಟ ಒಂದು ಫಲಗಳು ನಿಮಗೆ ಇದರಿಂದ ಇಲ್ಲ ಅಂತ ಹೇಳ್ಬೋದು. ಆದರೆ ಒಂದು ಒಳ್ಳೆಯ ವಿಷಯ ಏನಪ್ಪ ಅಂದರೆ, ನೀವು ಹಿಂದಿನ ಜನ್ಮದಲ್ಲಿ ಇಷ್ಟೊಂದು ಕೆಟ್ಟ ಕೆಲಸ ಮಾಡಿದರೂ ಕೂಡ ನಿಮಗೆ ಈ ಒಂದು ಜನ್ಮದಲ್ಲಿ ಅದರ ಒಂದು ತುಂಬ ಬ್ಯಾಡ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ಈ ಜನ್ಮದಲ್ಲೂ ಕೂಡ ನೀವು ಒಂದು ರೇಂಜಿಗೆ ಚೆನ್ನಾಗೇ ಇರ್ತೀರ ಅಂತಲೇ ಹೇಳ್ಬೋದು. ಹಾಗೇ ಸ್ಟೇಟಸ್ನ ವಿಷಯಕ್ಕೆ ಬಂದರೂ ಕೂಡ ಅಷ್ಟೇ, ನೀವು ಹಿಂದಿನ ಜನ್ಮದಲ್ಲಿ ನಾನು ಮುಂಚೆನೇ ಹೇಳಿದೆ ರಾಜ ರಾಣಿ ಥರ ಇರ್ತಾರೆ ಅಥವಾ ಪೊಲಿಟಿಷಿಯನ್ ಆಗಿರ್ತಾರೆ ಅಂತ. ಅದೇ ರೀತಿ ಈ ಒಂದು ಜನ್ಮದಲ್ಲೂ ಕೂಡ ನೀವು ಆ ಒಂದು ಲೆವೆಲ್ಗೆ ಹೋಗಲಿಲ್ಲ ಅಂದರೂ ಕೂಡ ಒಂದು ಲೆವೆಲ್ಗೆ ಇವರು ಸಕ್ಸಸ್ಫುಲ್ ಆಗಿರ್ತಾರೆ ಅಂತ ಹೇಳ್ಬೋದು.
ಯಾಕೆ ಅಂದರೆ ಇವರು ವಿಶೇಷವಾಗಿ ಹೋದ ಜನ್ಮದಲ್ಲಿ ಯಾವ್ದಾದ್ರು ಒಂದು ಕೆಟ್ಟ ಕರ್ಮಗಳನ್ನ ಮಾಡಿದರೂ ಕೂಡ ಇವರು ಅದೇ ಜನ್ಮದಲ್ಲಿ ಅದಕ್ಕೆ ಪಶ್ಚಾತ್ತಾಪ ಅಥವಾ ಅದೇ ಜನ್ಮಕ್ಕೆ ಆ ಒಂದು ಕರ್ಮಗಳಿಗೆ ಒಂದು ಪ್ರತಿಫಲನನ್ನ ಅಲ್ಲೇ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅಂದರೆ ಇವ್ರಿಗೆ ಕೆಟ್ಟ ಒಂದು ಕರ್ಮಗಳು ಅನ್ನೋದು ಕೂಡ ಇವ್ರಿಗೆ ಕೆಟ್ಟ ಕರ್ಮದ ಒಂದು ಕೆಟ್ಟ ಫಲಗಳು ಅನ್ನೋದು ಕೂಡ ಇವ್ರಿಗೆ ಅದೇ ಜನ್ಮದಲ್ಲಿ ಸಿಕ್ಕಿದೆ, ಹಾಗೆ ಅದೇ ಜನ್ಮದಲ್ಲಿ ಅನುಭವಿಸಿದ್ದಾರೆ. ಈ ಒಂದು ಕಾರಣದಿಂದಾಗಿ ಇವ್ರಿಗೆ ಅಷ್ಟೊಂದು ಕೆಟ್ಟ ಒಂದು ಪರಿಣಾಮ ಈ ಒಂದು ಜನ್ಮದಲ್ಲಿ ನಿಮಗೆ ಹೆಚ್ಚಾಗಿ ಬೀಳೋದಿಲ್ಲ ಅಂತ ಹೇಳ್ಬೋದು.
ಇದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ಇನ್ನು ಮುಂದಿನದಾಗಿ ನೀವು ಎರಡನೇ ಒಂದು ಬಾಗಿಲನ್ನು ನೀವು ಆರಿಸಿದ್ರೆ ಇವರು ತಮ್ಮ ಒಂದು ಹಿಂದಿನ ಜನ್ಮದಲ್ಲಿ ಬಹಳನೇ ಒಂದು ಆಧ್ಯಾತ್ಮಿಕ ವ್ಯಕ್ತಿಗಳಾಗಿರ್ತಾರೆ. ತುಂಬ ದೇವರ ಮೇಲೆ ಭಕ್ತಿ ಇರುವಂಥ ಒಂದು ವ್ಯಕ್ತಿಗಳಾಗಲಿ ಅಥವಾ ಒಳ್ಳೆಯ ಒಂದು ಗುರುವಿನ ಒಂದು ಸ್ಥಾನದಲ್ಲಿ ಇರುವಂಥ ಒಂದು ವ್ಯಕ್ತಿಗಳಾಗಿರ್ತಾರೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಇವರ ಒಂದು ಜೀವನದಲ್ಲಿ ಪ್ರೀತಿಯನ್ನು ಹಂಚ್ಕೊಂಡೇ ಬೆಳೆದಿರ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಪ್ರೀತಿನ ಹಂಚ್ಕೊಂಡು ಪ್ರೀತಿಯನ್ನು ಗಳಿಸ್ತಾ ಒಂದು ಗಳಿಸ್ತಾ ಇವರು ಬೆಳೆದಿರ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ರೀತಿಯಲ್ಲಿ ಇವರು ಹಿಂದಿನ ಜನ್ಮದಲ್ಲಿ ಸಾಕಷ್ಟು ಒಳ್ಳೆಯ ಒಂದು ಕರ್ಮಗಳನ್ನ ಮಾಡಿರ್ತಾರೆ. ಆದರೆ ಒಂದು ವಿಷಯ ಏನಿಲ್ಲಿ ಕಾಣಿಸ್ತಿದೆ ಅಂದರೆ, ನೀವು ತುಂಬ ಒಂದು ಕೆಟ್ಟ ಒಂದು ಸಾವನ್ನು ಅನುಭವಿಸಿರ್ತಾರೆ ಹಿಂದಿನ ಜನ್ಮದಲ್ಲಿ. ಈ ಒಂದು ಕಾರಣದಿಂದಾಗಿ ಒಂದು ಒಳ್ಳೆಯ ವಿಷಯ ನಿಮಗೆ ಈ ಒಂದು ಜನ್ಮದಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮ ಸಾವು ತುಂಬ ಒಂದು ಶಾಂತಿಯುತ ಸಾವನ್ನು ನೀವು ಪಡ್ಕೊತೀರ ಅಂತಲೇ ಹೇಳ್ಬೋದು. ಅಂದರೆ ತುಂಬ ನೋವು ಇಲ್ಲದೆ ಇರುವಂಥ ಒಂದು ಸಾವನ್ನು ನೀವು ಈ ಒಂದು ಜನ್ಮದಲ್ಲಿ ಪಡ್ಕೊತೀರ ಅಂತ ಹೇಳ್ಬೋದು. ಅದು ನಿಮಗೆ ಒಳ್ಳೆಯದೇ. ಯಾಕಂದರೆ ಎಲ್ಲರೂ ಕೂಡ ಒಂದು ದಿನ ಸಾಯಲೇಬೇಕು. ಸಾಯೋ ಬಗ್ಗೆ ಮಾತಾಡ್ತಿದ್ದಾನೆ ಅಂತ ನೀವು ಅಂದ್ಕೊಬೇಡಿ. ಎಲ್ಲರೂ ಕೂಡ ಒಂದಿನ ಸಾಯಲೇಬೇಕು. ಆದರೆ ಒಳ್ಳೆಯ ರೀತಿಯಲ್ಲಿ ನಾವು ನಮ್ಮ ಒಂದು ದೇಹವನ್ನು ತ್ಯಾಗ ಮಾಡಿದ್ರೆ ನಮಗೆ ಒಂದು ಒಳ್ಳೆಯ ಒಂದು ಏನಂತಾರೆ ಒಳ್ಳೆಯ ಒಂದು ಕರ್ಮಗಳು ಸಿಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಏನಪ್ಪ ಅಂದರೆ ತುಂಬ ಜನ ಎಷ್ಟೇ ಒಂದು ಒಳ್ಳೆ ಕರ್ಮಗಳು ಮಾಡಿದರೂ ಕೂಡ ಕೆಟ್ಟ ಒಂದು ಸಾವನ್ನು ಅನುಭವಿಸ್ತೀರ. ನಾನು ಇವಾಗಷ್ಟೇ ನಿಮಗೆ ಉದಾಹರಣೆ ನಿಮಗೆ ಇಲ್ಲೇ ಇದೆ ಅಂತಲೇ ಹೇಳ್ಬೋದು. ಇವರು ಇಷ್ಟೊಂದು ಒಳ್ಳೆ ಕರ್ಮಗಳನ್ನ ಮಾಡಿದರೂ ಕೂಡ ಅಂದರೆ ತುಂಬ ಒಂದು ಒಳ್ಳೆಯವರಾಗಿರ್ತಾರೆ. ನಾನು ಮುಂಚೆನೇ ಹೇಳಿದೆ, ಗುರುವಿನ ಸ್ಥಾನದಲ್ಲಿರ್ತಾರೆ, ತುಂಬ ಒಂದು ಪರೋಪಕಾರಿಗಳಾಗಿರ್ತಾರೆ. ಇಂಥ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿದರೂ ಕೂಡ ಕೆಟ್ಟ ಸಾವನ್ನು ಇವರು ಅನುಭವಿಸಿದ್ದಾರೆ ಹಿಂದಿನ ಜನ್ಮದಲ್ಲಿ. ಈ ಕಾರಣದಿಂದಾಗಿ ಸಾವು ಕೂಡ ಒಳ್ಳೆ ರೀತಿಯಲ್ಲಿ ಆಗಬೇಕು ಅಂದರೆ ಅದಕ್ಕೂ ಕೂಡ ಪುಣ್ಯ ಮಾಡಿರಬೇಕು ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಇವ್ರಿಗೆ ಒಳ್ಳೆ ಒಂದು ರೀತಿಯಲ್ಲಿ ಈ ಒಂದು ಜನ್ಮದಲ್ಲಿ ದೇಹ ತ್ಯಾಗವನ್ನು ಇವರು ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನೊಂದು ಒಳ್ಳೆ ವಿಷಯ ಏನಪ್ಪ ಅಂದರೆ, ಇವರು ನೋಡಿ ಹೋದ ಜನ್ಮದಲ್ಲಿ ಎಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡಿಕೊಂಡು ಎಂಡಿಂಗಲ್ಲಿ ಇವರು ಒಂದು ಕೆಟ್ಟ ಒಂದು ಸಾವನ್ನು ಇವರು ಅನುಭವಿಸಿದರು. ಆದರೆ ಈ ಒಂದು ಜನ್ಮದಲ್ಲಿ ನಿಮಗೆ ಹೋದ ಜನ್ಮದಲ್ಲಿ ಮಾಡಿದಂಥ ಒಂದು ಪುಣ್ಯ ಒಂದು ಪುಣ್ಯದ ಒಂದು ಕೆಲಸಗಳ ಕೆಲಸಗಳಿಂದ ನಿಮಗೆ ಈ ಒಂದು ಜನ್ಮದಲ್ಲಿ ಸಾಕಷ್ಟು ಒಂದು ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ನೀವು ಯಾರಿಗಾರು ಒಂದು ಕೆಟ್ಟದ್ದು ಮಾಡಬೇಕು ಅಂತ ಬಯಸಿದರೂ ಕೂಡ ಇನ್ನೊಬ್ಬರಿಂದ ನಿಮಗೆ ಕೆಟ್ಟದ ಕೆಟ್ಟದು ಮಾಡೋದಿಲ್ಲ. ಅಂದರೆ ಇನ್ನೊಬ್ಬರು ನಿಮಗೆ ಯಾವುದೇ ರೀತಿಯಾದ ಒಂದು ಕೆಟ್ಟ ಕೆಲಸಗಳನ್ನ ಮಾಡೋದಿಲ್ಲ, ಅಥವಾ ನೀವು ಇನ್ನೊಬ್ಬರಿಂದ ಕೆಟ್ಟದಾಗತ್ತೆ ಅಂತ ನೀವು ಬಯಸೋಕ್ಕೆ ಆಗೋದೇ ಇಲ್ಲ. ಅಷ್ಟು ನೀವು ಒಳ್ಳೆಯದನ್ನೇ ಬಯಸ್ಬೋದು ಅಂತಲೇ ಹೇಳ್ಬೋದು. ಅಷ್ಟು ಒಂದು ಲಕ್ಕಿ ಫೆಲೋಸ್ ಆಗಿರ್ತೀರ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಹೇಳಿದೆ ಮುಂಚೆನೇ, ನೀವು ಒಳ್ಳೆ ಕೆಲಸಗಳನ್ನ ಹೋದ ಜನ್ಮದಲ್ಲಿ ಮಾಡಿರ್ತೀರ, ಅದರ ಒಂದು ಒಳ್ಳೆ ಫಲಗಳು ನೀವು ಯಾವ್ದಾದ್ರು ಒಂದು ಟೈಮಲ್ಲಿ ನೀವು ಅನುಭವಿಸ್ಲೇಬೇಕಾಗಿತ್ತು. ಆದರೆ ನೀವು ಹೋದ ಜನ್ಮದಲ್ಲಿ ಅನುಭವಿಸೋಕ್ಕೆ ಆಗಿರಲಿಲ್ಲ. ಆ ಒಂದು ಕಾರಣದಿಂದಾಗಿ ಆ ಒಂದು ಒಳ್ಳೆ ಕರ್ಮಗಳು ನಿಮಗೆ, ಆ ಒಂದು ಒಳ್ಳೆ ಕರ್ಮಗಳ ನಿಮಗೆ ಒಳ್ಳೆ ಫಲಗಳು ನಿಮಗೆ ಈ ಒಂದು ಜನ್ಮದಲ್ಲಿ ನೀವು ಅನುಭವಿಸ್ತೀರ. ನಿಮಗೆ ಐಶ್ವರ್ಯ ಆಗಲಿ, ಐಶ್ವರ್ಯ ಅಂದರೆ ನಿಮಗೆ ದುಡ್ಡು, ಹಣಕಾಸು, ನಿಮಗೆ ಒಳ್ಳೆಯ ಒಂದು ಸ್ಟೇಟಸ್ ಅನ್ನೋದು ಎಲ್ಲ ಕೂಡ ನಿಮಗೆ ಈ ಜನ್ಮದಲ್ಲಿ ನಿಮಗೆ ಹುಟ್ಟಿನಿಂದಲೇ ಬಂದಿರುತ್ತೆ ಕೆಲವೊಬ್ಬರಿಗೆ. ಇನ್ನು ಕೆಲವೊಬ್ಬರಿಗೆ ದೊಡ್ಡವರಾಗ್ತಾ ಆಗ್ತಾ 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 ಒಳ್ಳೆಯ ಒಂದು ಸ್ಟೇಟಸ್ ಅನ್ನೋದು ಇವ್ರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಆದರೆ ಒಂದು ತೊಂದರೆ ಏನಪ್ಪ ಅಂದರೆ, ಇವರು ಹಿಂದಿನ ಜನ್ಮದಲ್ಲಿ ಎಷ್ಟು ಒಂದು ಒಳ್ಳೆಯ ಒಂದು ಗುಣಗಳಿಂದ ಹೊಂದ್ ಹೊಂದಿರ್ತಾರೋ ಈ ಒಂದು ಜನ್ಮದಲ್ಲಿ ಸ್ವಲ್ಪ ಒಂದು ಕೆಟ್ಟ ಗುಣಗಳು ಇರುತ್ತೆ. ಅಂದರೆ ಮುಂಗೋಪ ಜಾಸ್ತಿ ಇರುತ್ತೆ, ಅಥವಾ ಒಂದು ಏನಂತಾರೆ ಅಷ್ಟೊಂದು ಉಪಕಾರ ಮಾಡಬೇಕು ಇನ್ನೊಬ್ಬರಿಗೆ ಅಂತ ಅನ್ಸೋದಿಲ್ಲ ಅಂತ ಒಂದು ಮೈಂಡ್ಸೆಟ್ ಇವ್ರಿಗೆ ಹೆಚ್ಚಾಗಿ ಇರುತ್ತೆ. ಅದನ್ನೆಲ್ಲವೂ ಕೂಡ ನೀವು ಬದಲಾಯಿಸ್ಕೊಂಡು ನೀವು ನಿಮಗೆ ಸಿಕ್ಕಂಥ ಒಂದು ಸ್ಟೇಟಸ್ ಆಗಲಿ ಅಥವಾ ಹಣ ಆಗಲಿ ಎಲ್ಲವನ್ನೂ ಕೂಡ ನೀವು ಒಳ್ಳೆಯ ಒಂದು ವಿಷಯಕ್ಕೆ ನೀವು ಉಪಯೋಗಿಸಿದ್ರೆ ನಿಮ್ಮ ಜೀವನದಲ್ಲಿ ಈ ಒಂದು ಜನ್ಮದಲ್ಲೂ ಕೂಡ ನೀವು ಕೊನೆಯ ತನಕ ನೀವು ಒಳ್ಳೆಯ ಒಂದು ಫಲಗಳನ್ನ ನೀವು ಅನುಭವಿಸ್ತೀರಾ. ಇಲ್ಲಾಂದರೆ ಇದು ಕಲಿಯುಗ ಆಗಿರೋದ್ರಿಂದ ನೀವು ಈ ಜನ್ಮದಲ್ಲೂ ಕೂಡ ನೀವು ನಿಮ್ಮ ಒಂದು ಕೆಟ್ಟ ಫಲಗಳಿಗೆ ನೀವು ಶಿಕ್ಷೆಯನ್ನು ಅನುಭವಿಸ್ಬೋದು. ಹಾಗಾಗಿ ಒಳ್ಳೆ ಕೆಲಸಗಳನ್ನ ಮಾಡ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಇನ್ನು ನಿಮಗೆ ಎರಡು ದ್ವಾರದ ಬಗ್ಗೆ ಅಥವಾ ಎರಡು ದ್ವಾರದ ಒಂದು ಸೆಲೆಕ್ಷನ್ ಬಗ್ಗೆ ನಾನು ನಿಮಗೆ ಈಗಾಗಲೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಎರಡು ಬಾಗಿಲಲ್ಲಿ ನೀವು ಯಾವೊಂದು ಬಾಗಿಲನ್ನು ನೀವು ಸೆಲೆಕ್ಟ್ ಮಾಡಿದರೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಇದರ ಬಗ್ಗೆ ನಾನು ಹೇಳಿದಂಥ ಒಂದು ಮಾಹಿತಿಗಳು ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅನಿಸ್ತು ಅಥವಾ ಎಷ್ಟು ಮಟ್ಟಿ ಮಟ್ಟಿಗೆ ತಪ್ಪು ಅಂತ ಅಂತ ಅನ್ನಿಸ್ತು ನಮಗೆ, ಅದನ್ನು ಕೂಡ ನೀವು ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಏನೇ ಇದ್ದರೂ ಕೂಡ ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸ್ ತಿಳಿಸೋದನ್ನು ಮರಿಬೇಡಿ.
ಧನ್ಯವಾದಗಳು.